ನಾನು ಅವಳು ತಾಳಿ ಕಟ್ಟಿಲ್ಲ ಅನ್ನೋದು ಬಿಟ್ರೆ ನಾವಿಬ್ರು ಗಂಡ ಹೆಂಡತಿ ತರಾನೇ ಬದುಕಿದೀವಿ. ಅವಳ ಉದ್ದೇಶ ಏನಿತ್ತು ಏನಿದೆಯೋ ನನಗೆ ಗೊತ್ತಿಲ್ಲ. ಆದ್ರೆ ನಾನಂತೂ ಮನಸ್ಫೂರ್ತಿಯಾಗಿ ಅವಳನ್ನ ಹೆಂಡತಿ ಅಂತಾನೆ ಒಪ್ಕೊಂಡಿದ್ದೆ ಸರ್.
ಅಮ್ಮ, ಅವ್ನು ಸರಿಯಾಗಿ ಸಿಗಾಕೊಂಡಿದ್ದಾಳೆ. ಅವಳು ಮನೆಯಿಂದ ಹೊರಗಡೆ ಹಾಕಕ್ಕೆ ಇದೊಂದ್ ಕಾರಣ ಸಾಕು.
ಹೌದು ಕಣೆ, ಅವ್ನ್ ಹೇಳ್ದಾಗೆ ಅವನ ಹತ್ರ ಏನಾದ್ರೂ ಸಾಕ್ಷಿ ಸಿಕ್ಬಿಟ್ರೆ ಅವಳನ್ನ ಕತ್ತಿಡ್ದು ಆಚೆ ದಬ್ಬದಕ್ಕೆ ಒಳ್ಳೆ ಅವಕಾಶ.
ಇರು, ಸಾಕ್ಷಿ ಬಗ್ಗೆ ವಿಚಾರಿಸ್ತೀನಿ.
ನೋಡಿ, ನೀವ್ ಹೇಳ್ತಿರೋದ್ನೆಲ್ಲ ನಂಬಕ್ಕೆ ನಾವ್ ರೆಡಿ ಇಲ್ಲ. ನೀವ್ ಹೇಳ್ತಿರೋ ವಿಚಾರಕ್ಕೆ ನಿಮ್ಮ ಹತ್ರ ಸಾಕ್ಷಿ ಏನಾದ್ರು ಇದ್ಯಾ?
ಮೇಡಮ್, ಹೆಣ್ಣು ಅಂದ್ರೆ ಪೂಜ್ಯ ಭಾವನೆ ಇಟ್ಕೊಂಡಿರೋ ನಾನು. ಹೆಣ್ಮಕ್ಳ ಬಗ್ಗೆ ಕನ್ಸಲ್ಲಿ ಕೂಡ ಕೆಟ್ಟ ಯೋಚನೆ ಮಾಡಲ್ಲ. ಅಂತದ್ರಲ್ಲಿ ಸಾಕ್ಷಿ ಇಲ್ಲದೆ ಅವ್ಳು ಕೆಟ್ಟ ಮನಸ್ಥಿತಿಯೊಳಲ್ಲ ಅನ್ನೋದಾದ್ರೆ ನಾನು ಈ ರೀತಿ ಮಾತಾಡ್ತೀನಿ ನೀವೇ ಹೇಳಿ. ನಿಮ್ಮೆಲ್ಲರಿಗೂ ಪ್ರೂಫ್ ತಾನೇ ಬೇಕಾಗಿರೋದು. ನಾನು ತೋರಿಸ್ತೀನಿ ಸರ್. ನಾವು ಹೋಗಿರೋ ದೇಶಗಳಲ್ಲಿ, ಉಳ್ಕೊಂಡಿರೋ ರೂಮಲ್ಲಿ ಎಲ್ಲ ಕಡೆನೂ ಫೋಟೋಸ್ಗಳಿದೆ ಸರ್.
ರಾಘು, ರಾಘು, ನೀನ್ ಇಷ್ಟು ಫಾಸ್ಟ್ ಆಗಿ ಹೋಗ್ತೀರ, ನಾನು ಸೀರೆ ಉಟ್ಕೊಂಡು ಹೆಂಗ್ ಬರ್ಲಿ?
ನಿಮ್ಗೆ ನಡೆಯಕ್ಕಾಗಲ್ಲ ಅಂತಂದ್ರೆ ನಾನು ವಾಕಿಂಗ್ ಸ್ಟೈಲ್ ಚೇಂಜ್ ಮಾಡ್ಬೇಕಾ? ಸುಮ್ಮನೆ ಬರ್ರಿ.
ರಾಘು, ಅಲ್ಲೂ ಯಾರೋ ನನ್ನ ಚುಡಾಯಿಸಿ ವಿಸಿಲ್ ಹೊಡಿತಾನೆ.
ಮೇಡಮ್, ಅವ್ನೇನಾದ್ರೂ ಮಾಡ್ಕೊಳ್ಳಿ, ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಬನ್ನಿ ಸುಮ್ಮನೆ.
ರಾಘು, ಏನ್ ಮಾತಾಡ್ತಿದ್ಯಾ? ನಾನ್ ನಿನ್ ಹೆಂಡತಿ. ಯಾವನೊಬ್ಬ ವಿಸಿಲ್ ಹೊಡೆದು ಚುಡಾಯಿಸಿದಾನಂದ್ರೆ ಸುಮ್ನೆ ಹೋಗೋಣ ಅಂತಿದ್ಯಾ?
ಮತ್ತೆ ಇನ್ನೇನ್ ಮಾಡ್ಬೇಕು? ಸಣ್ಣ ಪುಟ್ಟ ವಿಷಯಗಳನ್ನ ಇಟ್ಕೊಂಡು ರೋಡ್ ಬದಿಯಿಂದ ಜಗಳ ಮಾಡ್ಬೇಕಾ? ಮೇಡಮ್, ಇಂಥವ್ರು ರೋಡ್ ಒಬ್ಬೊಬ್ರು ಸಿಗ್ತಾನೆ ಇರ್ತಾರೆ. ಇವ್ರಿಗೆಲ್ಲ ರಿಯಾಕ್ಟ್ ಮಾಡ್ತಾ ಕೂತ್ಕೊಂಡ್ರೆ ನಾವು ಪ್ರತಿದಿನ ಅದೇ ಕೆಲಸ ಮಾಡ್ಬೇಕಾಗುತ್ತೆ. ಇವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಬನ್ನಿ ಹೋಗೋಣ.
ರಾಘು, ನೀನ್ ಸುಮ್ನೆ ಬಿಡ್ಬೋದು, ಆದ್ರೆ ನಾನ್ ಸುಮ್ನೆ ಬಿಡಲ್ಲ. ಅವ್ನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ. ಏನೋ ರೋಡಲ್ಲಿ ಹೋಗ್ತಿದ್ರೆ ಚುಡಾಯಿಸಿ ವಿಸಿಲ್ ಹೊಡಿತ್ಯಾ?
ಏನಿವಾಗ
ಮಾಡೋದೆಲ್ಲ ಮಾಡಿ ಏನಿವಾಗ ಅಂತ ಬೇರೆ ಕೇಳ್ತ್ಯಾ? ರೋಡಲ್ಲಿ ಒಂದ್ ಹುಡುಗಿನ ನೋಡ್ರೆ ಇಷ್ಟ ಆದ್ರೆ ಡೀಸೆಂಟ್ ಆಗಿ ಪ್ರಪೋಸ್ ಮಾಡ್ಬೇಕು. ಅದು ಏನು ಮದ್ವೆ ಆಗಿದ್ಯೋ ಇಲ್ವೋ ಅಂತ ತಿಳ್ಕೊಂಡು. ಅದನ್ನ ಬಿಟ್ಟು ನನ್ ತಾಳಿನ ನೋಡಿದ್ರು ಮದ್ವೆ ಆಗಿರೋ ಹುಡುಗಿ ಮೇಲೆ ಕಣ್ಣು ಹಾಕ್ತೀರಾ? ಇವತ್ತಿನ ಸುಮ್ನೆ ಬಿಡ, ಸುಮ್ನೆ ರಾಘು.
ಏನ್ ಮಾಡ್ತಿದ್ದೀರಾ? ಮೇಡಮ್, ಏನೋ ಗೊತ್ತಿಲ್ಲ ತಪ್ಪ ಮಾಡಿ ಮೇಡಮ್. ಲೈಫ್ ನಿಮ್ ಕಣ್ಣೆತ್ತ ನೋಡೋಣ ಮೇಡಮ್. ಪ್ಲೀಸ್ ಮೇಡಮ್, ಬಿಟ್ಬಿಡಿ ಮೇಡಮ್.
ನಿನ್ನ ಹೇಗೋ ಸುಮ್ನೆ ಬಿಡಕ್ಕಾಗುತ್ತೆ? ನಾನ್ ನನ್ ಗಂಡನಿಗೆ ಮಾತ್ರ ಸ್ವಂತ. ನನ್ನನ್ನಷ್ಟೇ ಅಲ್ಲ, ಇನ್ಯಾವ ಹುಡುಗಿನ ಕಣ್ಣೆತ್ತು ನೋಡ್ಬಾರ್ದು. ಆ ತರ ಪಾಠ ಕಲ್ಸ್ತೀನಿ. ಸುಮ್ನೆ ಬಿಡ್ಬಾರ್ದಿತ್ತು ರಾಘು.
ಮತ್ತೆ ರೋಡ್ ಮಧ್ಯೆ ನಿಂತ್ಕೊಂಡು ಜಗಳ ಆಡ್ಬೇಕಾ? ಏನ್ ಮೇಡಮ್ ನೀವು ಕೆಲವೊಂದ್ಸತಿ ಇಂಥ ಸಿಚುವೇಶನ್ಸ್ ನ ನೆಗ್ಲೆಕ್ಟ್ ಮಾಡ್ಬೇಕು. ಯಾಕೆ ನಿಮಗೆ ಇಷ್ಟು ಕೋಪ?
ಮತ್ತೆ ಕೋಪ ಬರ್ದೇ ಇರುತ್ತಾ? ಈ ಪ್ರಪಂಚದಲ್ಲಿ ನಿನ್ನ ಬಿಟ್ಟು ಇನ್ಯಾವ ಗಂಡಸರು ಕಣ್ಣೆತ್ತಿ ಸಹ ನನ್ನ ನೋಡ್ಬಾರ್ದು.
ಇವಾಗ ಎಲ್ರಿಗೂ ನಂಬಿಕೆ ಬಂತ?
ಹ್ಮ್, ಬಂತು. ಈ ಜಾನ್ಸಿ ಇಷ್ಟೆಲ್ಲ ಆಟಗಳಾಡಿ ನಂಗೇನು ಗೊತ್ತೇ ಇಲ್ಲ ಅನ್ನೋ ತರ ಡ್ರಾಮಾ ಮಾಡ್ತಾಳೆ ಅಂತ ಗೊತ್ತಾಯ್ತು. ಅದ್ ಸಾಲ್ದು ಅಂತ ನಮ್ಮ ಮನೆಗೆ ಬಂದಿ ನಮ್ಮ ಅಣ್ಣನ ಜೊತೆ ನನ್ ಗಂಡ ನಾನೇ ಮನೆ ಸೊಸೆ ಅಂತ ಹೇಳ್ಕೊಂಡು ಡ್ರಾಮಾ ಮಾಡ್ತಿದ್ದಾಳೆ. ಮಾಡೋದೆಲ್ಲ ಅನಾಚಾರ. ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ ತಾನೇ ನೆಟ್ಟಗಿಲ್ದೆ ಇಷ್ಟೆಲ್ಲ ಆಟಗಳನ್ನ ಆಡ್ಕೊಂಡ್ ಬಂದು ನಾನೇ ದೊಡ್ಡ ಮರ್ಯಾದಸ್ತೆ ಮಾನವಂತೆ ನನ್ನಂತ ಪತಿವ್ರತೆ ಇನ್ಯಾರು ಇಲ್ಲ ಅನ್ನೋ ತರ ಮೆರೀತಿದ್ದಾಳೆ. ಇಷ್ಟೆಲ್ಲ ಗೊತ್ತಾದ್ಮೇಲೂ ಅವಳನ್ನ ನಮ್ಮ ಮನೇಲಿ ಇಟ್ಕೊಂಡ್ರೆ ಹೋಗೋದು ನಮ್ಮ ಮನೆ ಮಾನ ಮರ್ಯಾದೆ.
ಸರಿಯಾಗಿ ಹೇಳಿದೆ ಪಲ್ಲವಿ. ನಮ್ಮಂತ ಮರ್ಯಾದಸ್ಥರ ಕುಟುಂಬಕ್ಕೆ ಅವಳು ಕಪ್ಪು ಚುಕ್ಕೆ ಇದ್ದ ಹಾಗೆ. ಇಷ್ಟು ದಿನ ಅವಳು ಏನೇ ತಪ್ಪು ಮಾಡಿದ್ರು ನಮ್ಮ ರಾಘು ಅವಳನ್ನ ಮದುವೆ ಆಗಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ ಬಾಯಿಗೆ ಬೀಗ ಹಾಕೊಂಡು ಸುಮ್ಮನಾಗಿದ್ವಿ. ಆದ್ರೆ ಇನ್ನು ಸುಮ್ಮನೆ ಇರಬಾರ್ದು.
ಹೌದೌದು, ಇಷ್ಟೆಲ್ಲ ಗೊತ್ತಾದ್ಮೇಲೂ ಅವಳ ನಮ್ಮ ಮನೇಲಿ ಇಟ್ಕೊಂಡ್ರೆ ಅದು ನಮಗ್ ನಾವೇ ಮಾಡ್ಕೊಳ್ಳೋ ಅವಮಾನ.
ಇವತ್ ಬರ್ಲಿ ಅವಳು, ಸರಿಯಾಗಿದೆ. Rahul, thank you very much, ನೀವು ಇಷ್ಟು ದೂರ ಬಂದು ಸತ್ಯನ ಹೇಳಿದಕ್ಕೆ.
ನನಗಾದ ಅನ್ಯಾಯ ಮೋಸ ಬೇರೆ ಯಾರಿಗೂ ಆಗ್ಬಾರ್ದು ಅನ್ನೋದೇ ನನ್ನ ಉದ್ದೇಶ.
ನಿಮ್ ಉದ್ದೇಶ ಏನಾದ್ರೂ ಆಗಿರ್ಲಿ, ಆದ್ರೆ ಅದ್ರಿಂದ ನಮ್ಮ ಮನೆ ತುಂಬಾ ಒಳ್ಳೇದಾಗಿದ್ದಪ್ಪ.
ಅತ್ತೆ, ಸದ್ಯ ನೀವು ಅವ್ರಿಬ್ಬರನ್ನ ಸೇರಕ್ ಬಿಡ್ದಿರೋದು ಇನ್ನೂ ಒಳ್ಳೇದಾಯ್ತು.
ಸಂಸ್ಕಾರವಂತ ಫ್ಯಾಮಿಲಿ ನಮ್ದು. ನನ್ನ ಬುದ್ಧಿಗಿಷ್ಟು. ಅಯ್ಯೋ, ನಿನ್ನ ನಿಲ್ಲಿಸ್ಬಿಟ್ಟೆ ಮಾತಾಡ್ತಾ ಇದ್ದೀನಪ್ಪ. ಕೂತ್ಕೊ, ಕೂತ್ಕೊಳ್ಳಪ್ಪ, ಕೂತ್ಕೋ, ಕೂತ್ಕೋ. ನೀನು ನಮ್ಗೆ ಟ್ರಂಪ್ ಕಾರ್ಡ್ ಇದ್ದಂಗೆ. ರಾಹುಲ್, ನೀನು ಗೊತ್ತಿದ್ದೋ ಗೊತ್ತಿಲ್ದೇನೋ ನಮ್ಗೆ ತುಂಬಾ ಉಪಕಾರ ಮಾಡಿದೀಯ. ಹೌದು, ಜಾನ್ಸಿ ಇವಾಗ ನಿನ್ ಜೊತೆ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗ್ತೀಯಾ?
ಖಂಡಿತ ಇಲ್ಲ ಸರ್.
ಮತ್ತೆ ನೀನ್ ಇಲ್ಲಿ ಬಂದ ಉದ್ದೇಶ?
ಅಜ್ಜಿ, ಅವಳಿಂದ ನನಗಾಗಿರೋ ದ್ರೋಹ ವಂಚನೆ ನಿಮ್ಗೆ ಯಾರಿಗೂ ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಅಂತ ಮೋಸಗಾತಿ ವಂಚಕಿನ ಕರ್ಕೊಂಡೋಗಿ ಮತ್ತೆ ಮೂರ್ಖಾಗ್ಬೇಕು ಅಂತ ನೀವು ಹೇಳ್ತೀರಾ?
ನೀನ್ ಹೇಳ್ತಾ ಇರೋ ಮಾತಲ್ಲ ಒಂದು ಅರ್ಥ ಇದೆ. ಕಿರಣ ಕಂಡು ಬಾವಿಗೆ ಹಗಲು ಬೀಳೋದು ದಡ್ಡತನ ಆಗುತ್ತೆ.
ಅದಕ್ಕೆ ಸರ್, ನನ್ನ ಜೀವನನ ಹಾಳು ಮಾಡಿ ನನ್ನ ನೆಮ್ಮದಿನ ಕಿತ್ಕೊಂಡು ಅವಳನ್ನ ಖುಷಿಯಾಗಿರೋದಕ್ಕೆ ನಾನು ಹೇಗ್ ಬಿಡೋಕ್ಕಾಗುತ್ತೆ ಹೇಳಿ? ನನ್ನ ನೋವೇನು, ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ದೂರ ಮಾಡಿದ್ರೆ ಆ ಸಂಸಾರ ಹೇಗಿರುತ್ತೆ ಅನ್ನೋದನ್ನ ಅವಳಿಗೂ ಅರ್ಥ ಮಾಡಿಸ್ಬೇಕಲ್ವಾ ಸರ್? ಸಾರಿ ಸರ್, ತುಂಬಾ ಎಮೋಷನಲ್ ಆಗಿ ಏನೋ ಮಾತಾಡ್ಬಿಟ್ಟೆ. ಇವಾಗ ಅವ್ರು ನಿಮ್ಮ ಮನೆ ಸೊಸೆ ಅನ್ನೋದನ್ನ ಮರೆತು ತಪ್ಪಾಗಿ ಮಾತಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸಿ.
ಅಯ್ಯೋ, ನೀವ್ಯಾಕೆ ಸಾರಿ ಕೇಳ್ತಿದ್ದೀರಾ? ಅನ್ಯಾಯ ಆಗಿರೋದು ನಿಮ್ಗೆ, ನೀವ್ ಅದಕ್ಕೆ ನ್ಯಾಯ ಕೇಳ್ತಿದ್ದೀರಾ ಅಷ್ಟೇ.
ಜಾನ್ಸಿ ಮುಂದೆ ಎಷ್ಟೇ ಗಟ್ಟಿ ಧ್ವನಿಯಲ್ಲಿ ಸತ್ಯ ಹೇಳಿ ಇಷ್ಟೇ ವಿಶ್ವಾಸದಿಂದ ವಾದ ಮಾಡ್ತೇನಪ್ಪ.
ಖಂಡಿತ ಸರ್, ಅನ್ಯಾಯದಿಂದ ನೊಂದಿರೋ ಜೀವ ಸರ್ ಇದು. ನೀವು ನನ್ನ ಜೊತೆ ನಿಲ್ತೀರಾ ಅಂದ್ರೆ ನಾನು ಖಂಡಿತವಾಗ್ಲೂ ಬಿಡಲ್ಲ.
ಯಜಮಾನ್ರೆ, ಅಲ್ಲೋಡಿ ಮಾವಿನಕಾಯಿ.
ಏನ್ರಿ ನಿಮ್ದು? ರೇ, ಮಾವಿನ ಮತ್ತೆ ಮಾವಿನಕಾಯಿ ಇರುತ್ತೆ, ಬೇವಿನಕಾಯಿ ಇರುತ್ತಾ?
ಅದ್ ಹಾಗಲ್ಲ ರಾಘು, ನನ್ಗ್ ಮಾವಿನಕಾಯಿ ತಿನ್ಬೇಕು ಅನಿಸ್ತಿದೆ. ಅದೇನೋ ಹೇಳ್ತಾರಲ್ಲ, ಹಾ ಬೈಕೆ.
ಆ ರೀತಿ ಬೈಕೆ ಆಗೋದು ಪ್ರೆಗ್ನೆಂಟ್ ವುಮೆನ್ಸ್ ಮಾತ್ರ.
ಯಾಕೆ ಬರೀ ಅವ್ರಿಗೆ ಮಾತ್ರ ಬೈಕೆ ಆಗ್ಬೇಕಾ? ಈಗ ನೋಡು, ನನ್ಗೂ ನನ್ ಗಂಡನ ಜೊತೆ ರೊಮ್ಯಾಂಟಿಕ್ ಆಗಿರ್ಬೇಕು, ನನ್ ಗಂಡನ ಜೊತೆ ಸಂಸಾರ ಶುರು ಮಾಡ್ಬೇಕು, ನಾನು ಮಾವಿನಕಾಯಿ ತಿನ್ನೋ ದಿನ ಬರ್ಬೇಕು ಅಂತ ಆಸೆ ಇದೆ. ಬಟ್ ಅದಾಗ್ತಿಲ್ವೇ? ಅದಕ್ಕೆ ಮುಂದೆ ಬರೋ ಬೈಕೆನ ಈಗಲೇ ತೀರ್ಸ್ಕೊಳ್ಳೋಣ ಅಂತ.
ನಿಮ್ ಜೊತೆ ಮಾತಾಡ್ತೀನಲ್ಲ, ನನಗೆ ಗೊತ್ತಿಲ್ಲ ಎಲ್ಲಿಂದ ಗಟ್ಟಿದೆ ನನಗೆ.
ಎಷ್ಟು ಬೇಗ ಈ ಪೀಡೆ ತೊಲಗುತ್ತಪ್ಪ ಅಂತ ಅನಿಸ್ತಿದ್ಯಾ? ಏನಾದ್ರೂ ಸಣ್ಣ ಚಾನ್ಸ್ ಸಿಕ್ಕಿದ್ರು ಸಾಕು, ಇವಳ ಕತ್ತಿಡ್ದು ಆಚೆ ಹಾಕ್ಬೇಕು ಅಂತ ಅನ್ಕೊಂಡಿದ್ಯಾ ಅಲ್ವಾ? ಆ ಚಾನ್ಸ್ ಮಾತ್ರ ನಾನ್ ಕೊಡಲ್ಲ. ನಿನ್ ಕೋಪನ ಸಹಿಸ್ಕೋತೀನಿ, ಬೈದ್ರೆ ಬೈಸ್ಕೋತೀನಿ, ಹೊಡೆದ್ರೆ ಹೊಡ್ಸ್ಕೋತೀನಿ, ಮುದ್ ಮಾಡಿದ್ರೆ ಇನ್ನೂ ಖುಷಿ ಪಡ್ತೀನಿ. ಒಟ್ನಲ್ಲಿ ನನ್ನ ಆಚೆ ಹಾಕೋ ಅವಕಾಶ ಮಾತ್ರ ನಾನ್ ಕೊಡಲ್ಲ. ನಿನಗಷ್ಟೇ ಅಲ್ಲ, ಬೇರೆ ಯಾರಿಗೂ ಕೊಡಲ್ಲ.
ಹಾಯ್ ಮಗ. Hi Jhansi madam.
Hi,
ಯಾಕೆ ತರುಣ ಇಷ್ಟು ಲೇಟ್ ಮಾಡಿದೆ?
ಏನೋ ಮಗ, ನಾವಿಬ್ರು ಏಕಾಂತದಲ್ಲಿದ್ದೀವಿ, ಇಷ್ಟು ಬೇಗ ಬಂದು ಯಾಕೋ ಡಿಸ್ಟರ್ಬ್ ಮಾಡಿದೆ ಅಂತ ಇಂಡೈರೆಕ್ಟ್ ಆಗಿ ಕೇಳ್ದಾಗಿದೆ.
you right Tarun. ನಾವಿಬ್ರು ಕೈ ಕೈ ಹಿಡ್ಕೊಂಡು ರೊಮ್ಯಾಂಟಿಕ್ ಆಗಿ ನಡ್ಕೊಂಡು ಹೋಗ್ತಿದ್ರೆ ಎಷ್ಟ್ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ತಿದ್ರು. ಅಷ್ಟು ನೀನ್ ಬಂದ್ಬಿಟ್ಟ.
ಹೌದೇನೋ? ಹಾಗಿದ್ರೆ ನಾನು ಬಂದಿರೋದು ನಿಮ್ಗೆ ತುಂಬಾ ಬೇಜಾರಾಗಿರ್ಬೇಕು.
ಇವ್ರು ಒಳ್ಳೆ ತಲೆಕೆಟ್ಟಿರೋ ತರ ಮಾತಾಡ್ತಾರೆ, ನೀನು ಒಬ್ಬ. ಮೇಡಮ್, ನನಗೊಂದ್ ಸ್ವಲ್ಪ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬರ್ತೀನಿ. ಹೇಗೂ ಮನೆ ಹತ್ರ ಇದೆಯಲ್ಲ, ನೀವು ಹೊರಡಿ.
ಓಕೆ ಯಜಮಾನ್ರೆ, ಬೇಗ ಬನ್ನಿ, ನಿಂಗೋಸ್ಕರ ಕಾಯ್ತಾ ಇರ್ತೀನಿ. ಬಾಯ್ ತರುಣ್.
Bye madam.
ಏ, ಅವ್ರು ತಿದ್ದಿದ್ದೆ, ನೀನ್ ಬಾ.
ನಿಮ್ಮಪ್ಪ ಹೇಳ್ತಾ ಇರೋದು ಕರೆಕ್ಟ್ ಕಣ ಪ್ರಣವ್.
What? First time ಅಪ್ಪ ಹೇಳಿದ್ ಕರೆಕ್ಟ್ ಅಂತ ಹೇಳ್ತೀರ ನೀನು?
ಹೌದು ಪ್ರಣವ್, ಮುಚ್ಚಿದ ಕಣ್ಣನ್ನ ತೆರೆಸಿದ್ದಾರೆ. ಹೋಗ್ತಾ ಇರುವ ಮಾರ್ಗ ಸರಿ ಇಲ್ಲ ಅಂತ ಹೇಳಿ ಮಾರ್ಗ ಬದಲಾಯಿಸ್ಕೊಳ್ಳೋದಕ್ಕೆ ಮಾರ್ಗದರ್ಶಕರಾಗಿದ್ದಾರೆ.
ಏನ್ ಹೇಳ್ತಿದ್ಯಾ ಮಾಮ್?
ನಾವು ಮಾಡಿರೋ ಪ್ಲಾನ್ ಇಂದ ಆ ಝಾನ್ಸಿ ನಡತೆ ಗೆಟ್ಟವಳು ಅಂತ ಅವಳನ್ನ ಅವ್ರ ಮನೆಯಿಂದ ಹೊರಗಡೆ ಹಾಕಿದ್ರೆ ಅವಳೇ ನಮ್ಗೆ ಹತ್ರನೂ ಆಗಲ್ಲ. ಎಲ್ಲಾರು ಅವಳನ್ನ ನೆಗೆಟಿವ್ ಆಗಿ ನೋಡಿ ಅವಳನ್ನ ಮನೆಯಿಂದ ಈಚೆ ಹಾಕಿದ ತಕ್ಷಣ ಅವಳ ಕಣ್ಣಿಗೆ ನಾವೆಲ್ಲರೂ ಒಳ್ಳೆಯವರು ಆಗಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ಅಂತಿದ್ಯಾ ಮಾಮ್?
ಆದಷ್ಟು ಬೇಗ ನಾವು ಆ ಝಾನ್ಸಿ ಬಂದ್ ಸೇರೋ ಮನೆಗೆ ಹತ್ರ ಆಗ್ಬೇಕು. ಮನೆಯಿಂದ ದೂರ ಇದ್ರೆ ನಾವು ಮನ್ಸುಗಳಿಂದ ದೂರ ಆಗ್ತೀವಿ. ಅದೇ ನಾವೆಲ್ಲರೂ ಒಂದೇ ಮನೇಲಿದ್ರೆ ಮನ್ಸಲ್ಲಿರೋದಕ್ಕೆ ಒಂದ್ ಅವಕಾಶ ಸಿಗುತ್ತಲ್ವಾ?
ಆದ್ರೆ ಹತ್ರ ಆಗೋದು ಅಷ್ಟು ಸುಲಭದ ಮಾತಾ?
ಕಷ್ಟನೇ, ಹಾಗಂತ ಸುಮ್ನೆ ಆದ್ರೆ ನಷ್ಟ ಆಗೋದ್ ನಮಗೆ ಅಲ್ವಾ?
ಓ, ಹಾಗಾದ್ರೆ ನಿನ್ ತಲೆಯಲ್ಲಿ ಬೇರೆ ಏನೋ ಪ್ಲಾನ್ ಓಡ್ತಾ ಇದೆ ಅಂತ ಆಯ್ತು.
ಎಸ್, ಹೌದು ನಾಗಾರ್ಜುನ್. ಸದ್ಯಕ್ಕೆ ನಮ್ಮಪ್ಪನ್ ಮನ್ಸಿಗೆ ನಾವೆಲ್ಲ ಹತ್ರ ಆಗ್ಬೇಕು. ಆ ಝಾನ್ಸಿ ಜೀವನದಲ್ಲಿ ನನ್ ಮಗನ್ಗೆ ಜಾಗ ಬೇಕು ಅಂದ್ರೆ ನಾವೆಲ್ಲರೂ ನಮ್ಮಪ್ಪನ್ ಮನೆಗೆ ಹೋಗಿ ಸೆಟ್ಲ್ ಆಗ್ಬೇಕು.
What?
ಇನ್ ಮುಂದೆ ನಮ್ಮಪ್ಪ ಸಂಪತ್ ಕುಮಾರ್ ಮನೆ ಅಡ್ರೆಸ್ಸೇ ನಮ್ಮ ಅಡ್ರೆಸ್.
ಮನೆ ದಾರಿ ನಮಗೆಲ್ಲ ಗೊತ್ತಿರ್ಬೋದು ತುಳಸಿ, ಆದ್ರೆ ಹೋಗೋ ಎಲ್ಲ ದಾರಿಗಳನ್ನ ನೀನೇ ಕ್ಲೋಸ್ ಮಾಡಿದ್ಯಾ ಅನ್ನೋದು ನೆನಪಿರ್ಲಿ.
ಹೊಸ ದಾರಿನ ನಾವೇ ಮಾಡೋಣ. ಆ ದಾರಿಯಲ್ಲಿ ಝಾನ್ಸಿ ಬರಕ್ಕೂ ಮುಂಚೆ ನಾವು ಹೋಗಿ ಮನೆ ಸೇರ್ಕೊಳ್ಳೋಣ.
ನಿಮ್ಮಪ್ಪ ನಮ್ಮನ್ನ ಮನೆ ಹೇಗೆ ಸೇರಿಸ್ತಾರೆ?
ಮೊದ್ಲು ಲಗೇಜ್ ಪ್ಯಾಕ್ ಮಾಡ್ಕೊಳ್ಳಿ. ಅಲ್ಲಿಗೆ ಹೋಗಿ ಸೇರೋ ಉಪಾಯ ನನ್ನ ಹತ್ರ ಇದೆ.
ಅಪಾಯದಲ್ಲೂ ಅಪಾಯ ಇದೆ ಅಂತ ನನಗನ್ನಿಸ್ತಾ ಇದೆ.
ಅಪಾಯ ಆಪತ್ತು ಇಲ್ದೆ ನಮ್ಮ ಅಪ್ಪನೇ ಆರತಿ ಮಾಡಿ ಬಾ ಮಗಳೇ ಒಳಗಡೆ ಅಂತ ನಮ್ಮನ್ನ ಮನೆ ಒಳಗಡೆ ಕರ್ಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಕೊನೆವರೆಗೂ ಇಲ್ಲೇ ಇರು, ನನ್ನ ಬಿಟ್ಟು ಹೋಗ್ಬೇಡ ಅಂತಾನೂ ಹೇಳ್ತಾರೆ.
ಆರತಿ ಮಾಡಿದ್ರು ಪರವಾಗಿಲ್ಲ ತುಳಸಿ, ಮಂಗಳಾರತಿ ಮಾಡಿ ವಾಪಸ್ ಕಳ್ಸಿದ್ರೆ ಸಾಕು.
ಪ್ರಣವ್, ಪ್ರಜ್ಞಾ, ಬೇಗ ಲಗೇಜ್ ಪ್ಯಾಕ್ ಮಾಡ್ಕೊಳ್ಳಿ.
Okay mom. ಒಂದ್ ಹೆಣ್ಣು ಮನೆಯಿಂದ ಹೊರಗಡೆ ಹೋಗಿ ಬರೋಷ್ಟ್ರಲ್ಲಿ ಎಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕು. ಈ ಗಂಡಸರ ಮಧ್ಯೆ ಫಿಯರ್ಲೆಸ್ ಆಗಿ ಬರ್ತದೆ ಕಷ್ಟ ಆಗಿದೆ. ಇಂಥವ್ರೆಲ್ಲ ಸುಮ್ಮನೆ ಬಿಡಬಾರ್ದು.
ಅಯ್ಯೋ ಪಾಪ, ಅಷ್ಟೊಂದು ಕಷ್ಟ ಆಗೋಯ್ತಾ ಝಾನ್ಸಿ?
ಅದನ್ನ ಏನ್ ಕೇಳ್ತೀಯ ಪಲ್ಲವಿ, ಒಂಟಿ ಹೆಣ್ಣು ಒಬ್ಳೆ ಓಡಾಡೋ ಹೋಗಿಲ್ಲ. ಒಟ್ನಲ್ಲಿ ಒಬ್ಳೆ ಸಿಕ್ಕದ್ರೆ ಸಾಕು ಅಂತ ಚಾನ್ಸ್ಗೋಸ್ಕರ ಕಾಯ್ತಿರ್ತಾರೆ ಕಿರಾತಕರು.
ಹೌದಾ? ಸರಿ, ಕಿರಾತಕರು ಯಾರು ಅನ್ನೋದು ಒಳಗ್ ಗೊತ್ತಾಗುತ್ತೆ. ಬಾ ನಡಿ.
ಏಯ್, ನೀನ್ ಯಾಕೋ ಇಲ್ಲಿಗೆ ಬಂದಿದ್ಯಾ? ಜೈಲಿಂದ ಯಾವಾಗ ಆಚೆ ಬಂದೆ? ಅದ್ ಹೇಗೋ ನಿನ್ನಂತ ಕಚಡ ಮನಸ್ಥಿತಿ ಇರೋನ್ನ ಇಷ್ಟು ಬೇಗ ಆಚೆ ಕಳಿಸ್ತಾರೆ?
ಓ, ಹಾಗಾದ್ರೆ ನಿನ್ಗೇನ್ ಗೊತ್ತಾ?
ಹಾ, ಚೆನ್ನಾಗೇ ಗೊತ್ತು. ಸದ್ಯ ಇವ್ನ್ ಯಾರು ಅಂತ ಒಪ್ಕೊಂಡಲ್ಲ, ಎಲ್ಲಿ ಇವ್ನ್ ಗೊತ್ತೇ ಇಲ್ಲ ಅಂತ ಹೇಳ್ಬಿಡ್ತೀಯ ಅನ್ಕೊಂಡಿದ್ದೆ. ಇವ್ನ್ ಗೊತ್ತಿಲ್ಲ ಅಂತ ನಾನ್ ಯಾಕೆ ಹೇಳಿ? ಇವ್ನ್ ಏನ್ ಮಾಡ್ದನ್ ಗೊತ್ತಾ?
ಆಲ್ರೆಡಿ ನಮ್ಮ ಹತ್ರ ಎಲ್ಲ ವಿಷಯ ಹೇಳಿದಾನೆ.
ಓ, ಸ್ವಲ್ಪನೂ ನಾಚಿಕೆ ಇಲ್ಲದೆ ತಾನ್ ಮಾಡಿರೋ ಮಹಾನ್ ಕೆಲ್ಸದ ಬಗ್ಗೆ ಹೇಳ್ಕೊಂಡ ಅಂತ ಕೆಲಸ ಮಾಡ್ದೋಂಗೆ ನಾಚಿಕೆ ತಾನೇ ಹೇಗಿರುತ್ತೆ?
ತುಂಬಾ ಒಳ್ಳೆಯವ್ರ ತರ ಮಾತಾಡ್ಬೇಡ ಝಾನ್ಸಿ, ನಿನಗ್ ನಾಚಿಕೆ ಇದ್ಯಾ?
ಅದ್ಯಾಕ್ ಪಲ್ಲವಿ ಹಾಗೆ ಹೇಳ್ತಿದ್ಯಾ? ಹಾಗಿದ್ರೆ ಏನ್ ಹೇಳ್ದ ಇವನು?
ನೀನು ಇವನು ಸ್ವಲ್ಪ ದಿನ ಗಂಡ ಹೆಂಡತಿ ತರ ಜೀವನ ಮಾಡಿದಿರಂತೆ.
ಇವನ್ ಜೊತೆ ಪ್ರಪಂಚನೆಲ್ಲ ಸುತ್ತಾಟ, ಎರಡ್ ದೇಹ ಒಂದೇ ಜೀವ ಅಂತ ಬದುಕಿರೋದ್ನೆಲ್ಲ ಹೇಳ್ದ.
ವಾಟ್? ಈ ಇಡಿಯಟ್ ಹಾಗೆಲ್ಲ ಹೇಳಿದ್ನ? ಯಾಕೋ ಯಾಕೋ ಆತರ ಎಲ್ಲ ಹೇಳಿದ್ಯಾ?
ಸಾಕು ನಿಂತ್ಕೊಳ್ಳಮ್ಮ. ನಮ್ಮ ಮುಂದೆ ನಿನ್ ಬಂಡವಾಳ ಬಯಲಾಯ್ತು, ಸತ್ಯ ಈಚೆ ಬಂತು ಅಂತ ಗಾಬರಿ ಆಯ್ತಾ? ಅದಕ್ಕೆ ಈ ರೀತಿ ಡ್ರಾಮಾ ಮಾಡ್ತಾ ಇದೀಯಾ?
ಮಾವ, ಏನ್ ಮಾತಾಡ್ತಿದ್ದೀರಾ? ಯಾವ ಸತ್ಯ, ಏನ್ ಸತ್ಯ?
ನೀನ್ ಅವ್ರ ಜೊತೆ ಹೆಂಡತಿಗಿಂತ ಹೆಚ್ಚಾಗಿದ್ದ ಏನೋ ಸತ್ಯ.
ನೀನು ಇವನು ಪ್ರಪಂಚದಲ್ಲಿ ಓಡಾಡದಿರೋ ದೇಶ ಇಲ್ಲ, ಉಳ್ಕೊಳ್ದಿರೋ ಸ್ಟಾರ್ ಹೋಟ್ಲ್ ಇಲ್ಲ ಅನ್ನೋ ಸತ್ಯ.
ಮಾಡಿರೋ ಆಣೆ ಪ್ರಮಾಣಗಳಿಲ್ಲ ಸತ್ಯ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ನಿನ್ನನ್ನೇ ಮದ್ವೆ ಆಗ್ತೀನಿ ಅಂತ ಹೇಳಿ ಅವ್ನು ಮೋಸ ಮಾಡಿ ಸತ್ಯ. ಸುಳ್ಳು, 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 ಸುಳ್ಳು. ಇವ್ನು ಹೇಳಿರೋದು ಯಾವ್ದು ಸತ್ಯ ಅಲ್ಲ.
ನಿನ್ ಧ್ವನಿ ಜೋರ್ ಮಾಡಿದ ತಕ್ಷಣ ಸತ್ಯ ಸುಳ್ಳಾಗಲ್ಲ ಜಾನ್ಸಿ. ನಿನ್ ಬಣ್ಣದ ಮಾತ್ನ ನಾವ್ ಯಾರು ನಂಬಲ್ಲ.
ಪಲ್ಲವಿ, ಇವ್ನು ಏನ್ ಮಾಡ್ಯಾರ?
ಸಾಕು ಮುಚ್ಚೆ ಬಾಯಿ. ಯಾವ ಕಳ್ಳನು ನಾನೇ ಕಳ್ಳ ಅಂತ ಒಪ್ಕೊಳ್ಳಲ್ಲ. ಅದ್ರಲ್ಲೂ ಈ ರೀತಿ ಸಿಕ್ಬಿದ್ದಾಗಂತೂ ವಾದ ಮಾಡಿ ತನ್ನ ತಾನು ಬಚಾ ಮಾಡ್ಕೊಳ್ಳೋದಕ್ಕೆ ನೋಡ್ತಾನೆ.
ಆದ್ರೆ ನಿನ್ನ ನೀನ್ ಇವಾಗ ಪ್ರೂವ್ ಮಾಡ್ಕೋದಕ್ಕೆ ಆಗೋದಿಲ್ಲ. ನೀನ್ ಎಂತೋಳು ಅನ್ನೋದಕ್ಕೆ ಸಾಕ್ಷಿ ಇದೆ.
ಸಾಕ್ಷಿ ಇದೆಯಾ? ಏನ್ ಸಾಕ್ಷಿ?
ರಾಹುಲ್, ಸಾಕ್ಷಿ ತೋರ್ಸಪ್ಪ.
ರಾಘು, ಗಮನಿಸಿದ್ಯಾ?
ಏನು?
ಜಾನ್ಸಿ ಅವ್ರ ಕ್ಯಾರೆಕ್ಟರ್ ಗಮನಿಸಿದ್ಯಾ? ಯಾರೊಬ್ಬ ರೋಡಲ್ಲಿ ರೇಗ್ಸ್ತಾ ವಿಜಿಲ್ ಹೊಡೆದ ತಕ್ಷಣ ರಿಯಾಕ್ಟ್ ಆಗುವಂತ ಕ್ಯಾರೆಕ್ಟರ್. ನಿಜಕ್ಕೂ ಝಾನ್ಸಿ ರಾಣಿ ಲಕ್ಷ್ಮೀ ಬೈತಾರ. ಇವರು ಕೂಡ ಮುಂದೇನಾಗುತ್ತೆ ಅಂತ ಯೋಚನೆ ಮಾಡದೆ ಪ್ರೆಸೆಂಟ್ ಅಲ್ಲಿ ಹೇಗಿರ್ಬೇಕೋ ಆ ರೀತಿ ಬದುಕುವಂತ ಒಳ್ಳೆ ಕ್ಯಾರೆಕ್ಟರ್ ಕಣೋ. ರಾಘು, ನಿಜವಾಗ್ಲೂ ಬೆಂಕಿ ತರ ಇರುವಂತ ಕ್ಯಾರೆಕ್ಟರ್, ಅಪರೂಪದಲ್ಲಿ ಅಪರೂಪ ಕಣೋ. ಅದೇ ನಿಂಗೆ ಯಾಕೆ ಅವ್ರು ಬೇಡ ಬೇಡ ಅನಿಸ್ತಿದಾರೆ? ಅವ್ರಲ್ಲಿ ಏನ್ ತಪ್ಪು ಕಾಣಿಸ್ತು? ಅವ್ರಂತ ಕೆಟ್ಟದ್ ಏನ್ ಮಾಡಿದ್ದಾರೆ? ನಿಜವಾಗ್ಲೂ ಬೆಂಕಿ ತರ ಕಣೋ ಅವರು. ಬೆಂಕಿ ಅಂದ್ರೆ ಎಲ್ಲಾನು ಶುದ್ಧ ಮಾಡೋ ಇರೋ ಶಕ್ತಿ ಇರೋ ಕ್ಯಾರೆಕ್ಟರ್ ಅಂತ ಹೆಣ್ಣು ಕಣೋ. ಅಂತ ಹೆಣ್ಣನ್ನ ಯಾರು ಬೇಕಾದ್ರೂ ಇಷ್ಟಪಡ್ತಾರೆ. ಆದ್ರೆ ನೀನ್ ಯಾಕೆ?
ತರುಣ, ಅವ್ರ ಕ್ಯಾರೆಕ್ಟರ್ ಒಳ್ಳೇದೆ, ಅವ್ರು ಕೆಟ್ಟರು ಅಂತ ನಾನು ಹೇಳ್ತಿಲ್ವಲ್ಲ.
ಅಂದ್ಮೇಲೆ ಅವ್ರು ಒಳ್ಳೆಯವರೇ ತಾನೆ? ಅವ್ರ ಜೊತೆ ಬದುಕಕ್ಕೆ ಪ್ರಾಬ್ಲಮ್ ಏನು?
ನನ್ ಬದುಕನ್ನ ಹತ್ರದಿಂದ ಗಮನಿಸಿರೋ ನೀನೇ ಈ ಪ್ರಶ್ನೆ ಕೇಳ್ತಿದ್ದೀರ ತರುಣ. ಈ ಬದುಕು ನನ್ನ ಅನಿವಾರ್ಯತೆ ಕಣೋ.
ನಮ್ ಬದುಕು ನಮ್ಗೆ ಅನಿವಾರ್ಯತೆ ಆಗಿರ್ಬೇಕು ರಾಘು. ಇನ್ಯಾರಿಗೋಸ್ಕರ ನಮ್ ಬದುಕನ್ನ ಅನಿವಾರ್ಯ ಸ್ಥಿತಿಯಲ್ಲಿ ಇಟ್ಕೊಳ್ಳೋದಿದೆಯಲ್ಲ, ಅದೊಂದ್ ರೀತಿ ರಾಂಗ್ ಅಲ್ವಾ? ಭಗವಂತ ನಮ್ ಬದುಕು ಅಷ್ಟೇ ಬದುಕಬಿಟ್ಟಿರ್ತಾನೆ. ಅದ್ರ ಮಧ್ಯೆ ನಾವ್ ಇನ್ಯಾವ್ದು ಬದುಕನ್ನ ಬದುಕಕ್ ಹೋದಾಗ ಅದು ಬದುಕು ಅನ್ಸ್ಕೊಳ್ಳಲ್ಲ ಕಣೋ. ನೀನು ನಿಮ್ ಕುಟುಂಬಕ್ಕೋಸ್ಕರ ಮಾಡಿರೋ ಪ್ರಯತ್ನಗಳು ಒಂದಾ ಎರಡ? ಆ ಕುಟುಂಬದಲ್ಲಿ ಇದ್ದ ಅರ್ಧಕ್ಕಷ್ಟು ಜನ ನಿನ್ನ ಪ್ರೀತಿಸ್ತಾನೆ ಇರ್ಲಿಲ್ಲ ಕಣೋ. ಆದ್ರೂ ಅವ್ರ ಪ್ರೀತಿಗೋಸ್ಕರ ಅವ್ರಿಗೋಸ್ಕರ ನೀನ್ ಪಡಬಾರ್ದು ಕಷ್ಟಪಟ್ಟಿದ್ಯಾ ಕಣೋ. ಅಂತವ್ರಿಗೆ ಅಷ್ಟೊಂದು ಕಷ್ಟಪಟ್ಟಿದ್ಯಾ ಅಂದ್ಮೇಲೆ ನಿನ್ನ ಪ್ರೀತಿಸೋ ಜೀವ ಒಂದಿದೆ ಅಂದ್ರೆ ಅದು ಝಾನ್ಸಿ ಅಲ್ವಾ? ಝಾನ್ಸಿಗೋಸ್ಕರ ಯಾಕೋ ಕಷ್ಟಪಡಬಾರ್ದು? ಒಂದ್ ಚೂರಾದ್ರೂ ಕಷ್ಟಪಟ್ಟು ನೋಡೋ.
ಕಾಂಟ್ರಾಕ್ಟ್ ಆಯ್ತು, ಅನಿವಾರ್ಯಕ್ಕಾಯ್ತು, ಮತ್ತೆ ಯಾವ್ದೋ ಕಾರಣಕ್ಕಾಯ್ತು.
ಅದೇನೇ ಆಗಿರ್ಲಿ, ಅವ್ರೇನ್ ಹೆಂಡತಿ ಕಣೋ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರೋ ಹೆಂಡತಿ. ಅಗ್ನಿಗೆ ಯಾವ್ದೇ ಕಾಂಟ್ರಾಕ್ಟ್ ಗೊತ್ತಿಲ್ಲ. ಆಶೀರ್ವಾದ ಮಾಡೋ ಮುಕ್ಕೋಟಿ ದೇವತೆಗಳಿಗೂ ಯಾವ್ದೇ ಕಾಂಟ್ರಾಕ್ಟ್ ಇರಲ್ಲ. ಆಶೀರ್ವಾದ ಮಾಡಕ್ ಬಂದಿದ್ದ ತಾತ, ಸುತ್ತಮುತ್ತ ಈ ಜನಕ್ಕೆ ಅವ್ರು ಯಾರಿಗೂ ಅದು ಕಾಂಟ್ರಾಕ್ಟ್ ಮಾಡಿದೆ ಅಂತ ಅನ್ಸೇ ಇರ್ಲಿಲ್ಲ. ಅಂದ್ಮೇಲೆ ಅವ್ರೇನ್ ಹೆಂಡತಿ ಅಲ್ವಾ? ಆ ಹೆಂಡತಿನ ಉಳಿಸ್ಕೊಳ್ಳೋದಕ್ಕೆ ಒಂದ್ ಚೂರು ಪ್ರಯತ್ನ ಪಡಬಾರ್ದಾ?
ತರುಣ, ನೀನೇ ನೋಡ್ತಿದ್ಯಲ್ವ, ನಮ್ಮ ಮನೆಯವ್ರಿಗೆ ಝಾನ್ಸಿ ಕಂಡ್ರೆ ಇಷ್ಟ ಇಲ್ಲ, ಅವ್ರಿಗೆ ಮನೇಲಿ ಇರೋದು ಕೂಡ ಇಷ್ಟ ಇಲ್ಲ. ಹಾಗಾಗಿ ನನ್ ಮನೆಯವ್ರ ವಿರುದ್ಧ ಹೋದ್ರೆ ಸರಿನೇನೋ?
ಮನೆಯವ್ರ ವಿರುದ್ಧ ಹೋಗುವಂತ ನಾನು ಹೇಳ್ತಿಲ್ಲ ರಾಘು. ಕನಿಷ್ಠ ಪಕ್ಷ ನಿನ್ ಪರವಾಗಿ ಬದುಕು, ನಿನ್ ಹೆಂಡತಿ ಪರವಾಗಿ ಬದುಕು.
ಅದಕ್ಕೋಸ್ಕರ ನೀನು ನಿನ್ ಮನೆಯವ್ರನ್ನ ಕನ್ವಿನ್ಸ್ ಮಾಡು. ಬೇಕಾದ್ರೆ ನಾನು ಬರ್ತೀನಿ, ಅದೇನಾಗುತ್ತೋ ಆಗ್ಲಿ.
ನಮ್ಮ ಮನೆಯವ್ರ ಬಗ್ಗೆ ನಿನ್ಗೆ ಚೆನ್ನಾಗಿ ಗೊತ್ತಲ್ಲ ತರುಣ, ಅವ್ರನ್ನ ಕನ್ವಿನ್ಸ್ ಮಾಡಕ್ ಆಗಲ್ಲ. ಅವ್ರು ಏನ್ ಮಾಡಿದ್ರು ಒಪ್ಪಲ್ಲ. ಆ ಕ್ಲಾರಿಟಿ ನಮ್ಗೆ ಚೆನ್ನಾಗಿದೆ. ಇಷ್ಟು ಹೇಳಿದ್ಮೇಲೂ ನೀನೇನು ಉತ್ತರ ಕೊಡ್ಲಿ? ನನ್ನ ಮನೆಯವ್ರ ಮಾತನ್ನಷ್ಟೇ ಕೇಳೋಕ್ ಸಾಧ್ಯ. ಜಾನ್ಸಿ ಅವರು ಕಂಫರ್ಟ್ ಆಗಿರೋದು, ನೆಮ್ಮದಿ ಆಗಿರೋದು ನಮ್ಮ ಮನೇಲಲ್ಲ ತರುಣ, ಅವ್ರ ಮನೇಲಿ, ಅದು ತಾತನ ಜೊತೆ. ಅಂದ್ಮೇಲೆ ಅವರಲ್ಲೇ ಸುಖವಾಗಿ ನೆಮ್ಮದಿಯಾಗಿರ್ತಾರೆ.
ಯಾಕೆ ಸೈಲೆಂಟ್ ಆಗಿ ನಿಂತಿದ್ಯಾ? ಫೋಟೋ ನೋಡಿದ ತಕ್ಷಣ ನಿನ್ ಬಾಯ್ ಬಿದ್ದೋಯ್ತಾ?
ಮಾತಾಡೆ, ಮಾತಾಡು.
ನಿನ್ನ ಕಣ್ಣೆದುರಿಗೆ ಸಾಕ್ಷಿ ಇದೆಯಲ್ಲ, ಇದಕ್ಕೇನ್ ಹೇಳ್ತೀಯಾ ಹೇಳು.
ಅದ್ರಲ್ಲಿ ಹೇಳಕ್ಕೇನಿದೆ? ಇದೆಲ್ಲ ಫೋಟೋಶಾಪ್ ಅಲ್ಲಿ ಕ್ರಿಯೇಟ್ ಮಾಡಿ ಎಡಿಟ್ ಮಾಡಿರೋ ಫೋಟೋಸ್ಗಳು. ನನ್ ಫೋಟೋ ಜೊತೆ ಅವ್ನ ಫೋಟೋನ ಸೇರಿಸಿ ಈ ತರ ಎಡಿಟ್ ಮಾಡಿದ್ದಾನೆ. ಏಯ್, ಈ ತರ ಚೀಪ್ ಚೀಪ್ ಫೋಟೋಸ್ ಎಡಿಟ್ ಮಾಡ್ಕೊಂಡು ಬಂದಿದ್ಯಲ್ಲ, ನಾಚಿಕೆ ಆಗಲ್ವೇನೋ ನಿನ್ಗೆ?
Stop it, Jhansi. ನೀನ್ ನನಗೆ ಮೋಸ ಮಾಡಿ ಸಾಕಾಗಿಲ್ಲ ಅಂತ ಇವಾಗ ಇವರೆಲ್ಲರಿಗೂ ಮೋಸ ಮಾಡಕ್ ನೋಡ್ತಿದ್ಯಾ? ಇವಾಗ ನಮ್ಮಿಬ್ರ ಬಗ್ಗೆ ಎಲ್ರಿಗೂ ಗೊತ್ತಾಯ್ತು ಅಂತ ಹೇಳಿ ಫೋಟೋ ಗ್ರಾಫಿಕ್ಸ್ ಅದು ಇದು ಅಂತ ನಾಟಕ ಆಡ್ತಿದ್ಯಾ?
ಇಡಿಯಟ್, ಇಲ್ದೇ ಇರೋ ಕತೆ ಕಟ್ಟಿ ನನ್ ಕ್ಯಾರೆಕ್ಟರ್ ಮಸಿ ಬಳಿದು ನನ್ನ ಲೈಫಲ್ಲಿ ಆಟ ಆಡೋಕ್ ಬಂದಿದ್ಯಾ?
ನನ್ನ ಲೈಫ್ ಜೊತೆ ಆಟ ಆಡಕ್ ಬಂದಿದ್ದು ನೀನು. ಸತ್ಯ ಹೊರಗಡೆ ಬಂತು ಅಂತ ಹೊಸ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ಯಾ?
ಸೀನ್ ಕ್ರಿಯೇಟ್ ಮಾಡ್ತಿರೋದು ನಾನಲ್ವೋ, ನೀನು. ಒಂದ್ ಹೆಣ್ಣಿನ ಕ್ಯಾರೆಕ್ಟರ್ನ ಹಾಳ್ ಮಾಡ್ತೀಯಾ? ಒಂದ್ ಹೆಣ್ಣಿನ ಕ್ಯಾರೆಕ್ಟರ್ನ ಹಾಳ್ ಮಾಡಕ್ ನೋಡ್ತಿದ್ಯಾ?
ಸಾಕ್ ನಿಲ್ಸ ನಿನ್ ಡ್ರಾಮನ. ಇದ್ದಿದ್ದಾಗ ಹೇಳಿದ್ರೆ ಕೆಂಡದಂತ ಕೋಪ ಅನ್ನೋ ಹಾಗೆ ಸತ್ಯ ಕೇಳಿ ಈ ರೀತಿ ರಿಯಾಕ್ಟ್ ಮಾಡ್ತಿದ್ಯಾ? ಸುಳ್ಳು ಅಂತ ನಮ್ಮನ್ನೆಲ್ಲ ನಂಬ್ಸದೆ ತೋರ್ಸಿದ್ಯೇನೆ.
ಸತ್ಯ ಏನೋ ಅಂತ ಗೊತ್ತಿಲ್ಲ, ಇವ್ನು ಹೇಳಿರೋದೆಲ್ಲ ನಂಬ್ಕೊಂಡು ನನ್ನ ಬಗ್ಗೆ ಕೆಟ್ಟದಾಗ್ ಮಾತಾಡ್ಬೇಡ ಪಲ್ಲವಿ. ಇವನೊಬ್ಬ ನಾನ್ ಸೆನ್ಸ್. ಒಂದ್ ಹುಡುಗಿ ಲೈಫ್ ಹಾಳ್ ಮಾಡಕ್ ನೋಡ್ದ ಅಂತ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನನ್ನ ಜೈಲಿಗೆ ಹಾಕ್ಸಿದೆ. ಅದೇ ದ್ವೇಷದಿಂದ ಇವತ್ತು ಇಲ್ಲಿಗೆ ಬಂದು ಈ ರೀತಿ ಎಲ್ಲ ಸ್ಟೋರಿ ಕ್ರಿಯೇಟ್ ಮಾಡ್ತಿದ್ದಾನೆ ಅಷ್ಟೇ.
ನಿನ್ನ ಮುಖವಾಡ ಕಳಿಸ್ಬಿಡ್ತು ಅಂತ ನನ್ನ ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡಕ್ ನೋಡ್ತಿದ್ಯಾ?
ಜೈ!
ಜಾನ್ಸಿ, ನೀನ್ ಮಾಡೋ ಡ್ರಾಮಾಗಳೆಲ್ಲ ನೋಡ್ಕೊಂಡು ನೀನ್ ಹೇಳಿದೆ ಸತ್ಯ ಅಂತ ನಂಬೋದಕ್ಕೆ ನಾವೆಲ್ಲ ಫೂಲ್ಸ್ ಅಲ್ಲ. ನೀನೇನು, ನಿನ್ ಕ್ಯಾರೆಕ್ಟರ್ ಏನು ಅನ್ನೋದು ನಮಗ್ ಇವಾಗ ಅರ್ಥ ಆಯ್ತು.